ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಹಾಗೂ ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಅಭಿಯಾನ ಯೋಜನೆಯಡಿಯಲ್ಲಿ ನಿರ್ಮಿಸಲಾದಂತಹ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಈಗ ತಾನೇ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂತಹ ಮಾನ್ಯ ಹರಿಹರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀಯುತ BP Harish ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀಮತಿ ಉಮಾದೇವಿ MH ಶಿವರಾಮಚಂದ್ರಪ್ಪನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದ ಹರೀಶ್ ಅವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ನಂದಿಗಾವಿ ಶ್ರೀನಿವಾಸ್ ಅವರೇ, DCC bank ಉಪಾಧ್ಯಕ್ಷರಾದ ಹನಗವಾಡಿ ಕುಮಾರ್ ಅವರೇ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಸ್ ಹಾಗೂ ನಮ್ಮ ಸರ್ಕಾರದ ಎಲ್ಲ ಆಫೀಸರ್ಸ್ ಇದ್ದೀರಾ ಮತ್ತು ಕುಂಬಳೂರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗ್ರಾಮಸ್ಥರು ಬಂದಿದ್ದೀರಾ, ಆಶಾ ವರ್ಕರ್ಸು, ಅಂಗನವಾಡಿ ಕಾರ್ಯಕರ್ತರಿದ್ದೀರಾ, ಆಮೇಲೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂಡ ಬಂದಿದ್ದೀರಾ, ಪ್ರೆಸ್ ಮೀಡಿಯಾದವರು ಇದ್ದೀರಾ. ನಿಮಗೆಲ್ಲರಿಗೂ ನಾನು ಮೊದಲನೇದಾಗಿ ಸಂಸದಳಾಗಿ ಫಸ್ಟ್ ಟೈಮ್ ಕುಂಬ್ಳೂರಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುಂಬ್ಳೂರಿಗೆ ಇದೇನು ಹೊಸದಾಗಿ ನಾನು ಬರ್ತಾ ಇಲ್ಲ. ಬಾಲ್ಯದಲ್ಲೇ ಈಗ ತಾನೇ ಹರೀಶ್ ಅವ್ರು ಹೇಳಿದಾಗೆ ಬಸವರಾಜಪ್ಪ ಅವರ ಸೊಸೆ ನಮ್ಮ ಅತ್ತೆ ಯಶೋದಮ್ಮ ಅವರು ಇದೇ ಊರಿನಲ್ಲಿ ಕೊಟ್ಟಿದ್ದಾರೆ. ಸೊ ನಮ್ಮ ತಂದೆಯವರು ಮತ್ತು ಎಲ್ಲ ಅಣ್ಣಂದರು ಆಮೇಲೆ ಅಕ್ಕ ತಂಗಿಯರ ಜೊತೆ ಬಾಂಧವ್ಯ ಚೆನ್ನಾಗಿತ್ತು. ಏನೇ ಒಂದು ರಜಾ ದಿನಗಳು ಅಂದರೆ, ಬೇಸಿಗೆ ರಜೆ ಅಂದರೆ ಅವ್ರ ಅಕ್ಕ ತಂಗಿಯರ ಮನೆಗಳಿಗೆ ಹೋಗಬೇಕು, ಎಲ್ಲ ತೇರುಗಳು ಅಟೆಂಡ್ ಮಾಡಿ ಬರಬೇಕು, ಹೌದಾ? ಈಗ ರಜಾ ಬಿಟ್ಟ ತಕ್ಷಣ ಯುಗಾದಿ ಹಬ್ಬ, ಎಲ್ಲ ತೇರುಗಳು ಶುರು ಆಗ್ತವೆ. ಸೊ ಎಲ್ಲ ಅವ್ರ ತಂಗಿಯರ ಮನೆಗೆ ನಾವು ಹೋಗಿ ಇಲ್ಲಿ ಚಾನಲ್ಗಳಲ್ಲಿ ಆಟಾಡೋದು, ಅದೇ ಒಂದು ನೆನಪಿದೆ ಸಣ್ಣವರಿದ್ದಾಗ. ಅದ್ರ ಜೊತೆಗೆ ಈಗ ಕುಂಬ್ಳೂರಲ್ಲಿ ಕಟ್ಟಡ, ನಮ್ಮ ಗ್ರಾಮ ಪಂಚಾಯತಿ ಕಾರ್ಯಾಲಯ ಭಾಳ ಚೆನ್ನಾಗಿದೆ. ಎಲ್ಲ ಡಿಪಾರ್ಟ್ಮೆಂಟ್ಸು, ಆಫೀಸರ್ಸಿಂದು, ಅಧ್ಯಕ್ಷರು, ಉಪಾಧ್ಯಕ್ಷರದ್ದು ಕೊಠಡಿ ಆಯಿತು, ಒಂದು ಮೀಟಿಂಗ್ ಹಾಲ್ ಮಾಡಿದ್ದೀರಾ. ಹಳೆ ಪಂಚಾಯತಿ ಕಟ್ಟಡಿಯಲ್ಲಿ ಎಲ್ಲ ವ್ಯವಸ್ಥೆನ ಈಗ ಶಿಫ್ಟ್ ಮಾಡಬೇಕು ಅಂತ ಇದ್ದಾರೆ. ಮೇನ್ ಏನು ಅಂದರೆ, ಒಂದು ಊರಿನಲ್ಲಿ ಈಗ ಮೂರನೇ ಕಟ್ಟಡಕ್ಕೆ ನಾನು ಬರ್ತಾ ಇರೋದು, ಗ್ರಾಮ ಪಂಚಾಯತ್ ಕಟ್ಟಡ ಉದ್ಘಾಟನೆ. ಹೊನ್ನಾಳಿಯಲ್ಲಿ ಕೂಡ ಇದೇ ಥರ ಮಾಡಿದ್ದಾರೆ. ಅಲ್ಲಿ ಲೈಬ್ರರಿ ಮಾಡ್ಕೊಂಡಿದ್ದಾರೆ, ಅದೇ ಕಟ್ಟಡದಲ್ಲೇ ಲೈಬ್ರರಿ ಮಾಡ್ಕೊಂಡಿದ್ದಾರೆ. ಸೊ ಇದು ಹೆಂಗೆ ಅಂದರೆ, ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲ ಮಾತಾಡ್ತೀವಿ, ಡಬಲ್ ಇಂಜಿನ್ ಸರ್ಕಾರ, ಟ್ರಿಪಲ್ ಇಂಜಿನ್ ಸರ್ಕಾರ ಅಂತ, ಅದೇ ರೀತಿ ಜೋಡೆತ್ತು ಅಂತ. ಈಗ ಗ್ರಾಮ ಪಂಚಾಯತ್ ಕೂಡ ಒಂದು ನಮ್ಮ ವ್ಯವಸ್ಥೆಯಲ್ಲಿ, ಹೌದಾ?
ಸ್ಟೇಟ್ ಆಗುತ್ತೆ, ಸೆಂಟರ್ ಆಗುತ್ತೆ. ಅದ್ರ ಜೊತೆಗೆ ಪಂಚಾಯತ್ಗೂ ಕೂಡ ಅದರದ್ದೇ ಒಂದು ಬಡ್ಜೆಟ್ ಕೊಡ್ತಾರೆ. ನೀವು ಇಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಅಧ್ಯಕ್ಷರು, ಉಪಾಧ್ಯಕ್ಷರು ನಿಮ್ಮ ಸರ್ಕಾರಿ ಇಲಾಖೆಯವ್ರ ಜೊತೆಗೆ ನೀವು ಪಾರದರ್ಶಕವಾಗಿ ನಿಮ್ಮ ಗ್ರಾಮದ ಏನು ಸಮಸ್ಯೆಗಳಿದಾವೆ ಅದನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ಜೋಡೆತ್ತುಗಳು ಯಾರು ಅಂದರೆ ಗ್ರಾಮ ಪಂಚಾಯತ್ನವರು ಮತ್ತು ನಮ್ಮ ಸರ್ಕಾರದ PDO officers. ಈ ಜೋಡೆತ್ತು ಚೆನ್ನಾಗಿ ಕೆಲಸ ಮಾಡ್ತು ಅಂದರೆ ಊರುಗಳು ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂದರೆ ನಮ್ಮ ಮಹಾತ್ಮ ಗಾಂಧೀಜಿಯವ್ರ ಕಲ್ಪನೆ ಥರ ಗ್ರಾಮಾಭಿವೃದ್ಧಿ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲ ಆಫೀಸರ್ಸು, ಇಲ್ಲಿ ಆಫೀಸರ್ ಇದ್ದಾರ ಹೋದ್ರು ಇದೆ. ಸೊ ಒಳ್ಳೆ ಕೆಲಸ ಮಾಡ್ರಿ. ಆ್ಯಂಡ್ ಒಂದು ಕ್ರಿಯಾ ಯೋಜನೆ ಅಂತ ಹೇಳ್ತೀವಿ. ನಮ್ಮ ಕುಂಬ್ಳೂರಲ್ಲಿ ಏನೇನು ವ್ಯವಸ್ಥೆ ಆಗಬೇಕಾಗಿದೆ, ನಮ್ಮ ಶಾಲೆ ಕಟ್ಟಡಗಳಿರ್ಬೋದು ಅಥವಾ ನಮ್ಮ ಆಸ್ಪತ್ರೆ PHCಗಳು, ಆಮೇಲೆ ನಮ್ಮ ರೋಡ್ಗಳು, ಚರಂಡಿ ವ್ಯವಸ್ಥೆ, ಕರೆಂಟಿಂದು, ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ, ಸ್ವಚ್ಛತೆ ವ್ಯವಸ್ಥೆ. ಇಲ್ಲಿ ಸುಮಾರು ಜನ ಇವರು SHGನವರು ಕೂಡ ಇದ್ದೀರ, ಹೌದಾ? ಎಲ್ಲ ನಿಮ್ಮ ಟ್ರೈನಿಂಗ್ ಕೂಡ ಆಗಿದೆ. ನೀವು ನಲ್ಲಿ ರಿಪೇರಿ ಆಯಿತು ಅಥವಾ ಕಸ ವಿಲೇವಾರಿ ಇದರಲ್ಲೂ ಕೂಡ ಟ್ರೈನಿಂಗ್ ಆಗಿದೆ ನಿಮಗೆ. ಸೊ ಈ ರೀತಿ ನೀವೆಲ್ಲರೂ ಸೇರಿಕೊಂಡು ಒಂದು ಕ್ರಿಯಾ ಯೋಜನೆ ಮುಂದಿನ ಪ್ರತಿ ವರ್ಷ, ಈ ಕೇವಲ 8 ತಿಂಗಳು ಅಷ್ಟೇ ಇದೆ ಅಂತ ಹೇಳಿದರು, ಆದರೆ ಹಂತವಾಗಿ ಪ್ರತಿ 5 ವರ್ಷದಲ್ಲಿ ಏನೇನು ಅಭಿವೃದ್ಧಿ ಆಗಿದೆ ಅಂತ ಆಗಬೇಕಾಗಿದೆ ಅನ್ನೋ ಒಂದು ಪಟ್ಟಿ ಮಾಡಿಕೊಂಡು ನೀವು ಕೂಡ ನಿಮಗೆ ಬರುವಂತಹ ಫಂಡ್ ಇರ್ಬೋದು, ಅದ್ರ ಜೊತೆ MLA ಅವರು ಶಾಸಕರು ಇರ್ತಾರೆ, MP ಆಗಿ ನಾವು ಕೂಡ ಇರ್ತೀವಿ ನಿಮ್ಮ ಜೊತೆಗೆ. ಅದನ್ನು ನಾವು ನಮ್ಮ ಫಂಡ್ಸ್ನಲ್ಲಿ ಸಪೋರ್ಟ್ ಮಾಡ್ತೀವಿ ನಿಮಗೆ. ಈಗಾಗಲೇ ಕುಂಬ್ಳೂರಿಗೆ ಸುಮಾರು 15 ಲಕ್ಷದಷ್ಟು ಅನುದಾನ ಬಿಡುಗಡೆ ಮಾಡಿದೆ. ಅದರಲ್ಲಿ ಒಂದು ಹೈಮಾಸ್ ಲ್ಯಾಂಪಿಗೆ 5 ಲಕ್ಷ, ಆಮೇಲೆ ಸಮುದಾಯ ಭವನಕ್ಕೆ 15 ಲಕ್ಷ ಕೊಟ್ಟಿದ್ದೇವೆ. ಸಮುದಾಯ ಭವನದವ್ರು ಇದ್ದೀರಾ ಇಲ್ಲಿ? ಬಂದಿದ್ದೀರಾ? ಸೊ ನಿಮಗೆ 15 ಲಕ್ಷ, ಆಮೇಲೆ ಹೈ ಮಾಸ್ ಲ್ಯಾಂಪ್ ಹೇಳಿದರು ಅದ್ರದ್ದೊಂದು, ಆಮೇಲೆ ಒಟ್ಟಾರೆ ಹರಿಹರ ಕ್ಷೇತ್ರಕ್ಕೆ 65 ಲಕ್ಷ ರೂಪಾಯಿ. ಸೊ ಎಲ್ಲ ನನ್ನ ತವರೂರು, ಇಲ್ಲಿ ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ಶ್ರೀನಿವಾಸ್ ಅವರು ಯಾವಾಗಲೂ ಹೇಳ್ತಾ ಇದ್ರು. 65 ಲಕ್ಷ ಹರಿಹರ ಕ್ಷೇತ್ರಕ್ಕೆ ಬಿಡುಗಡೆ ಮಾಡ್ತಾ ಇದೆ. ಅದರಲ್ಲಿ ಸಮುದಾಯ ಭವನ, ಮಿಲ್ಕ್ ಡೈರಿ ಮತ್ತು ಹೈ ಮಾಸ್ ಲ್ಯಾಂಪ್ಗಳು, ಬಸ್ ಸ್ಟಾಪಿಂದು, ಆಮೇಲೆ ಶಾಲೆ ಕೊಠಡಿ, ಅದಕ್ಕೂ ಕೂಡ ಈ ಬಾರಿ ಅನುದಾನ ಬಿಡುಗಡೆ ಮಾಡಿದ್ದೀವಿ. ಆಮೇಲೆ ಇದರ ಜೊತೆಗೆ ಇನ್ನೊಂದು ಏನು ರಿಕ್ವೆಸ್ಟು ಅಂದರೆ, ಎಲ್ಲ ಗೌರ್ಮೆಂಟ್ ಆಫೀಸರ್ಸು ನೀವಿದ್ದೀರಲ್ಲ, ಜನ ನಿಮ್ಮ ಹತ್ರ ಬರೋಕ್ಕೂ ಮುಂಚೆ ನೀವು ಸೆಂಟ್ರಲ್ ಸ್ಕೀಮ್ಸ್ ಮತ್ತು ಸ್ಟೇಟ್ ಸ್ಕೀಮ್ಸ್ ಇದಾವಲ್ಲ, ಅದ್ರ ಬೆನಿಫಿಷಿಯರೀಸ್ ಯಾರ್ಯಾರಿದ್ದಾರೆ ಅದ್ರದ್ದೊಂದು ಪಟ್ಟಿ ಮಾಡಿಕೊಂಡು ನೀವೇ ಯಾವ ರೀತಿ ಮನೆ ಮನೆಗೆ ಹೋಗಿ ಸೆನ್ಸಸ್ ಸರ್ವೆ ಮಾಡ್ತಾರಲ್ಲ, ಆ ರೀತಿ ಬೆನಿಫಿಷಿಯರೀಸ್ ಮನೆ ಬಾಗಿಲಿಗೆ ನೀವು ಹೋಗಬೇಕು.
ಅವ್ರು ನಿಮ್ಮ ಹತ್ರ ತಿಳ್ಕೊಂಡು ಬರೋಕ್ಕಿಂತ ನೀವೇ ಒಂದು ಸರ್ವೆ ಮೂಲಕ ಅವ್ರ ಮನೆ ಬಾಗಿಲಿಗೆ ಹೋಗಿ ಬೆನಿಫಿಷರೀಸ್ ಐಡೆಂಟಿಫೈ ಮಾಡಿ ಪಟ್ಟಿ ಮಾಡಿಕೊಂಡ್ರೆ ಅವ್ರಿಗೆ ಎಜುಕೇಷನ್ ಕೊಟ್ಟಂಗೂ ಆಗುತ್ತೆ, ಜೊತೆಗೆ ಒಂದು ಎಂಟೈರ್ ಲಿಸ್ಟ್ ಇರುತ್ತೆ ನಮಗೆ. ಅದನ್ನೊಂದು. ಆಮೇಲೆ ಮೊನ್ನೆ ಗ್ರಾಮ ಪಂಚಾಯತ್ ಮೆಂಬರ್ಸ್ ಬಂದಾಗ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅದ್ರ ಬಗ್ಗೆ ಹೇಳಿದರು. ಹಳೇ ಪಟ್ಟಿನಲ್ಲಿರೋರು ಅವ್ರ ಹೆಸರು ವಾಪಸ್ ತಗೊಳ್ತಾ ಇಲ್ಲ, ಹೊಸ ಬೆನಿಫಿಷರಿ ಸೇರ್ಪಡೆ ಆಗ್ತಾ ಇಲ್ಲ ಅಂತ. ಇದ್ರ ಬಗ್ಗೆ ಕೂಡ CEO ಅವ್ರ ಹತ್ರ ಮಾತಾಡೋಣಂತ್ರಿ. ಜೊತೆಗೆ ಒಂದೇನಾಗಿದೆ ಅಂದರೆ, ಆವಾಸ್ ಯೋಜನೆಯಿಂದ ಬರ್ತಾ ಇರುವಂತಹ ಅಮೌಂಟು ಅದು ಕೂಡ ಭಾಳ ಕಡಿಮೆ ಇದೆ. ಒಂದು ಮನೆ ಕಟ್ಟಲಿಕ್ಕೆ ಅದು ಸಾಕಾಗೋದಿಲ್ಲ. ಅದನ್ನು ಕೂಡ ಕೇಂದ್ರ ಮಟ್ಟದಲ್ಲಿ ಮಾತಾಡೋಣ ಅಂತ. ಈಗಾಗಲೇ ಆಶಾ ವರ್ಕರ್ಸು, ಅಂಗನವಾಡಿ ವರ್ಕರ್ಸ್ ಸಮಸ್ಯೆ, ನಿಮ್ಮ ಸಂಬಳದ ಬಡ್ತಿ ಬಗ್ಗೆ ಕೇಂದ್ರದಲ್ಲಿ, ಹೌದಾ? ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದೆ, ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿಲ್ಲ. 600 ರೂಪಾಯಿ ಏನು ಕೊಡ್ತಾ ಇದ್ರು ಈ ಯೋಜನೆ ಶುರು ಆದಾಗಿಂದ ಅಷ್ಟೇ ಬರ್ತಾ ಇದೆ ನಿಮಗೆ. ಅದ್ರ ಬಗ್ಗೆ ಧ್ವನಿ ಎತ್ತಿದ್ದೀನಿ. ಆಮೇಲೆ ನಮ್ಮ SH 25 ಅಂದರೆ ನಮ್ಮ ಮರಿಯಮ್ಮನಹಳ್ಳಿಯಿಂದ ಶಿವಮೊಗ್ಗ ರಸ್ತೆ, ಇದು 3 ಡಿಸ್ಟ್ರಿಕ್ಟ್ನಲ್ಲಿ ಹೋಗುವಂಥ ರಸ್ತೆ, ನಮ್ಮ ವಿಜಯನಗರ, ದಾವಣಗೆರೆ ಮತ್ತು ಶಿವಮೊಗ್ಗ. ಸೊ 3 ಜನ MPಗಳು ನಾವಲ್ಲಿ. ಈಗ ನಾನು 8 ತಿಂಗಳಾಗಿದೆ MP ಆಗಿ. 8 ತಿಂಗಳಲ್ಲಿ 3 ತಿಂಗಳು ಡೆಲ್ಲಿನಲ್ಲಿ ಇರಬೇಕಾಗತ್ತೆ. 3 ಅಧಿವೇಶನಗಳಾಗಿದ್ದಾವೆ ಈಗ. 20ರಿಂದ 25 ದಿನ ಇರುತ್ತೆ ಒಂದೊಂದು ಅಧಿವೇಶನ ಅಂದರೆ. ಸೊ ಆ ಟೈಮ್ನಲ್ಲಿ MPಗಳು ಚರ್ಚೆ ಮಾಡಿಕೊಂಡು ಗಡ್ಕರಿಜಿ ಅವ್ರ ಹತ್ರ ಹೋಗಿ ಮಾತಾಡಿದ್ದೀವಿ ಈಗಾಗಲೇ. ಇದ್ರದ್ದು ಒಂದು ತುಂಬಾ ಅವಶ್ಯಕತೆ ಇದೆ. SH 25 ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಬೇಕಾಗಿದೆ ಅಂತ ಅವರು ಕೂಡ ಫೈಲು PMO office, ಪ್ರಧಾನಮಂತ್ರಿ ಆಫೀಸ್ನಲ್ಲಿದೆ. ನಾವು ಕೂಡ ಸೆಕ್ರೆಟರಿ ಹತ್ರ ಮಾತಾಡಿಬಿಟ್ಟು ಅದಕ್ಕೆ ಸರಿಯಾಗಿ ಒಂದು ಒಳ್ಳೆ ನಿರ್ಧಾರ ತಗೊಳ್ತೀವಿ ಅನ್ನೋ ಭರವಸೆ ಹೇಳಿದ್ದಾರೆ. ಸೊ ಅದನ್ನು ನಮ್ಮ ಪ್ರಯತ್ನ ಮಾತ್ರ ಇದೆ ಹೋಗಿ ಅಲ್ಲಿ ಮಾತಾಡೋದು. ಆಮೇಲೆ ಇದ್ರ ಜೊತೆಗೆ SS care trust ಅಂದರೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಕೇರ್ ಟ್ರಸ್ಟ್. ಈ ಟ್ರಸ್ಟಿಂದ ನಾವು ಹಲವಾರು ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಬಡವರಿಗೋಸ್ಕರ ಫ್ರೀಯಾಗಿ ಡಯಾಲಿಸಿಸ್ ಸೇವೆ, ಇದನ್ನಾಗಲೇ ನಾನು ಎಲೆಕ್ಷನ್ ಟೈಮ್ನಲ್ಲೂ ಸುಮಾರು ಕಡೆ ಹೇಳಿದ್ದೀನಿ. ಒಂದು ಸಲ ಡಯಾಲಿಸಿಸ್ ಮಾಡಬೇಕು ಅಂದರೆ ಸುಮಾರು 3,000ದಷ್ಟು ಖರ್ಚು ಬೀಳುತ್ತೆ. ವಾರಕ್ಕೆ ಎಷ್ಟು ಸಲ ಹೇಳ್ತಾರೆ ಡಯಾಲಿಸಿಸ್ಸಿಗೆ? 2 ಸಲ. ಕಿಡ್ನಿ ಭಾಳನೇ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ 3 ಬಾರಿ ಮಾಡಬೇಕಾಗುತ್ತೆ ಕೆಲವೊಂದು ಸಲ. ಸೊ ಒಂದು ತಿಂಗಳಿಗೆ ಎಷ್ಟು ಖರ್ಚು ಬೀಳುತ್ತೆ ಅಲ್ಲಿಗೆ? 15-20 ಸಾವಿರ ಖರ್ಚು ಬೀಳುತ್ತೆ, ಹೌದಾ? ಇದನ್ನು ಸಂಪೂರ್ಣ ಉಚಿತವಾಗಿ ನಮ್ಮ ಟ್ರಸ್ಟ್ನಲ್ಲಿ ನಾವು BPL card ಹೋಲ್ಡರ್ಸಿಗೆ ಮಾಡ್ತಾ ಇದ್ದೀವಿ. ಸೊ ಯಾರಿಗಾದರೂ ನಮ್ಮ ಕ್ಷೇತ್ರದಲ್ಲಿ ಡಯಾಲಿಸಿಸ್ ಅವಶ್ಯಕತೆ ಇದ್ದರೆ, BPL card holders ಇದ್ದರೆ ನಮ್ಮ ಹತ್ರ ಬಂದು ಆ ಸೇವೆನ ನೀವು ಪಡ್ಕೋಬೋದು. ಆಮೇಲೆ ಇದ್ರ ಜೊತೆಗೆ ಹೆರಿಗೆ ಸೇವೆ ಹೆಣ್ಮಕ್ಳಿಗೆ ಹೊರಗಡೆ ಡೆಲಿವರಿ ಆಗಬೇಕು ಅಂದರೆ ನಾರ್ಮಲ್ ಡೆಲಿವರಿಗೆ ಎಷ್ಟು ಖರ್ಚು ಬೀಳುತ್ತೆ?
15,000, 10ರಿಂದ 40,000, ಸಿಸೇರಿಯನ್ 60,000. ಎಲ್ಲರಿಗೂ ರೇಟ್ಸ್ ಗೊತ್ತಿದಾವಲ್ಲ. ಸೊ ಅದಕ್ಕೋಸ್ಕರ ನೀವು 3ರಿಂದ 5 ತಿಂಗಳು, ಹೌದಾ, ಒಂದ್ಸಲ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ನಮ್ಮ ಹತ್ರ ಬಂದರೆ ಅದನ್ನು ಕೂಡ ನಿಮ್ಮ ಎಲ್ಲ ಸ್ಕ್ಯಾನ್ಗಳು, 3ರಿಂದ 5 ಸ್ಕ್ಯಾನ್ ಹೇಳ್ತಾರೆ, ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಹೇಳ್ತಾರೆ, ಜೊತೆಗೆ ಫ್ರೀಯಾಗಿ ಸಿಸೇರಿಯನ್, ನಾರ್ಮಲ್ ಡೆಲಿವರಿ ಅದನ್ನು ಫ್ರೀಯಾಗಿ ಮಾಡ್ತೀವಿ. ಮತ್ತು ಹುಟ್ಟಿದ ಮಗು ICU ಬೇಕಾದರೆ, ಏನಾದರೂ ಕಾಂಪ್ಲಿಕೇಶನ್ ಆಗಿ ಬೇಗ ಮಗು 8ನೇ ತಿಂಗಳಲ್ಲಿ ಹುಟ್ಟಿತು, ICU ventilator ವ್ಯವಸ್ಥೆ ಬೇಕು ಅಂದರೆ ನೀವು ಮುಂಚೆನೇ SSK ಟ್ರಸ್ಟ್ನಲ್ಲಿ ರಿಜಿಸ್ಟರ್ ಆಗಿದ್ರೆ ಅದು ಕೂಡ ಫ್ರೀಯಾಗಿ ಮಾಡಿಸ್ತೀವಿ. ಒಳ್ಳೆ ಸೇವೆ ತಾನೆ? ಮತ್ತೆ ಏನು ಮಾಡ್ಬೇಕು ನಾವು? ಇದು ಚಪ್ಪಾಳೆ ಯಾರಿಗೆ ಅಂದರೆ ಅಪ್ಪಾಜಿಯವರಿಗೆ. ಸುಮಾರು 20 ಕೋಟಿಯಷ್ಟು ಅಮೌಂಟ್ ಇಟ್ಟಿದ್ದೀವಿ ಟ್ರಸ್ಟಿಂದ. ಪ್ರತಿ ತಿಂಗಳು 15 ಲಕ್ಷ, 20 ಲಕ್ಷ ಡಯಾಲಿಸಿಸ್ ಸರ್ವಿಸಿಗೆ ಹೋಗ್ತಾ ಇದೆ. 16 ಮಿಷಿನ್ಸ್ ಇಟ್ಟಿದ್ದೀವಿ ಟ್ರಸ್ಟ್ನಲ್ಲಿ. ಸೊ ಇದ್ರ ಜೊತೆಗೆ ನಾವೆಲ್ಲ PDO officers ಎಲ್ಲಿದ್ದೀರಾ ಇಲ್ಲಿ? ಓಕೆ, ಸೊ ದಾವಣಗೆರೆಯಲ್ಲಿ ಉತ್ತರ ದಕ್ಷಿಣದ ಸುಮಾರು 41 ಜನ PDO officers ಒಂದು ಸಭೆ ಮಾಡಿದ್ವಿ. ಆ ಸಭೆ ಮಾಡಿದ ಉದ್ದೇಶ ಏನು ಅಂದರೆ, ನಮ್ಮ ಹೆಣ್ಮಕ್ಳು ಇಲ್ಲಿ 40% ಹೆಣ್ಮಕ್ಳು ಕುತ್ಕೊಂಡಿದ್ದೀರಾ. ಸೊ ಎಲ್ಲ ಹೆಣ್ಮಕ್ಳಿಗೆ ಆರೋಗ್ಯದ ಬಗ್ಗೆ ಒಂದು ಕಾರ್ಯಾಗಾರ ಮಾಡಬೇಕು ಅಂತ. ಒಂದು ಆರೋಗ್ಯ ಜೀವನ ಶೈಲಿ ಅಂದ್ರೆ ಏನು, ಈಗ ಹೆಚ್ಚಾಗಿ ಮಹಿಳೆಯರಲ್ಲಿ ಕಾಡ್ತಾ ಇರೋದು ಏನು ಅಂದರೆ ಸ್ತನದ ಕ್ಯಾನ್ಸರ್ ಮತ್ತೆ ಇನ್ನೊಂದು ಯಾವುದು? ಸೊ ಸ್ತನ ಮತ್ತು ಗರ್ಭಕೋಶದ ಕ್ಯಾನ್ಸರ್. ಸೊ ಇದರ ಬಗ್ಗೆ ಮಹಿಳೆಯರಿಗೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದನ್ನ. ಕೂಡ PDO officers next ನೀವೆಲ್ಲ ಸ್ವಸಹಾಯ ಸಂಘದ ಹೆಣ್ಮಕ್ಳನ್ನ ಸೇರಿಸ್ಕೊಂಡು, ಜೊತೆಗೆ ನೀವಷ್ಟೇ ಅಲ್ಲ, ನಮ್ಮ ಕುಂಬಳೂರು ಗ್ರಾಮದಲ್ಲಿರುವಂತಹ ಮಹಿಳೆಯರು ಅವ್ರನ್ನೆಲ್ಲ, ಒಳ್ಳೆ ಹಾಲ್ ಆಗಿದೆ ಅಲ್ವಾ, ಹಾಲ್ನಲ್ಲೇ ಒಂದು ಸಭೆ ಮಾಡಿ ಅಲ್ಲಿ ನುರಿತಂಥ ವೈದ್ಯರು ಬರ್ತಾರೆ. ಅವ್ರು ಬಂದು ನಿಮಗೆಲ್ಲ ಸರಿಯಾದ ಮಾಹಿತಿ ಕೊಡ್ತಾರೆ. ರೋಗದ ಲಕ್ಷಣಗಳೇನು, ಯಾವ ಥರ ಟ್ರೀಟ್ಮೆಂಟ್ ಇದೆ, ಸರ್ಕಾರದಿಂದ ನಿಮಗೆ ಏನು ಸೌಲಭ್ಯಗಳು ಸಿಗ್ತವೆ ಅಂತ ಎಲ್ಲ ಸಂಪೂರ್ಣ ಒಂದು ಅರಿವು ಮೂಡಿಸ್ತಾರೆ ನಿಮಗೆ. ನೆಕ್ಸ್ಟ್ ಇದನ್ನ ನಿಮ್ಮ ಗ್ರಾಮದಲ್ಲೂ ಮಾಡೋಣ. ನೀವೆಲ್ಲರೂ ಅದರಲ್ಲಿ ಅಟೆಂಡ್ ಆಗಬೇಕು. ಟೈಮ್ ಇಲ್ಲ ಅಂತ ಹೇಳಂಗಿಲ್ಲ. ಈಗೊಂದು TV serial ಅಥವಾ ಬಿಗ್ ಬಾಸ್ ಏನಾರ ಬಂದರೆ ಹೆಂಗೆ ಎರಡೆರಡು ತಾಸು ಕುತ್ಕೊಂಡು ನೋಡ್ತೀವಲ್ಲ, ಈ ರೀತಿ ಕಾರ್ಯಕ್ರಮನ ನೋಡಬೇಕು. ಯಾಕಂದರೆ ಈಗ ನೀವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಿಮಗೆ ರೋಗದ ಲಕ್ಷಣಗಳು ಏನು ಅಂತ ಗೊತ್ತಾದರೆ, ಆ ರೀತಿ ಅನುಮಾನ ನಿಮ್ಮ ಜೊತೆಗಿರೋರು, ರಿಲೇಷನ್ ಇರ್ಬೋದು ಅಥವಾ ನಿಮ್ಮ ಗೆಳತಿ ಇರ್ಬೋದು, ಅವ್ರು ಹೇಳಿದಾಗ ನೀವು ಅವರಿಗೆ ಇಲ್ಲ, ನಿನ್ನ ಆರೋಗ್ಯ ಸರಿ ಇಲ್ಲ, ಬಾಯಲ್ಲಿ ನಾನು ಕರ್ಕೊಂಡೋಗಿ ಡಾಕ್ಟರ್ ಹತ್ರ ತೋರಿಸ್ತೀನಿ ಅಂದರೆ, ಅರ್ಲಿ ಸ್ಟೇಜ್ನಲ್ಲಿ ಏನಾದರೂ ತೊಂದರೆ ಇದ್ದರೆ, ಕ್ಯಾನ್ಸರ್ ಅನ್ನೋದಿದ್ರೆ, ಎಲ್ಲ ಗಡ್ಡೆ ಕ್ಯಾನ್ಸರ್ ಅಲ್ಲ. ಫಸ್ಟ್ ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಸೊ ಅದನ್ನು ಸರಿಯಾಗಿ ತೋರಿಸಿ ಅರ್ಲಿ ಸ್ಟೇಜ್ನಲ್ಲಿ ಟ್ರೀಟ್ಮೆಂಟ್ ಶುರುವಾದರೆ ಒಂದು ಖರ್ಚು ಕಡಿಮೆ ಆಗುತ್ತೆ, ಹೌದಾ? ಆರ್ಥಿಕ ಹೊರೆ ಕಡಿಮೆ ಆಗುತ್ತೆ, ಟ್ರೀಟ್ಮೆಂಟ್ ಚೆನ್ನಾಗುತ್ತೆ. ಆಮೇಲೆ ನಮ್ಮ ಲೈಫ್ ಸ್ಪ್ಯಾನ್ ಅಂತ ಹೇಳ್ತೀವಲ್ಲ, ಅದರಲ್ಲೂ ಕೂಡ ನಮಗೆ ಏನೂ ಸಮಸ್ಯೆ ಆಗೋದಿಲ್ಲ. ಆದ್ದರಿಂದ ನೀವೆಲ್ಲ ಮಹಿಳೆಯರು ಇದನ್ನು ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಈ ರೀತಿ ಕಾರ್ಯಕ್ರಮ ಮಾಡಿದಾಗ ನೀವು ಪಾರ್ಟಿಸಿಪೇಟ್ ಮಾಡಿ. ಆಮೇಲೆ ಇಲ್ಲಿ ಕೊನೆ ಭಾಗದ ರೈತರ ಸಮಸ್ಯೆ, ಇದನ್ನು ಆಫೀಸಿಗೂ ಬಂದು ಮಾತಾಡಿದ್ದಾರೆ. ಮಲ್ಲಿಕಾರ್ಜುನ ಅವ್ರ ಗಮನದಲ್ಲೂ ಇದೆ. ನಿನ್ನೆ ಮೊನ್ನೆ ಕೂಡ DC ಅವ್ರ ಹತ್ರ 15 ದಿನದ ಕೆಳಗೆ ಮಾತಾಡಿ CM ಅವ್ರ ಆಫೀಸಿಗೆ ಒಂದು 150 ಕೋಟಿ ಅನುದಾನ ಬೇಕು ಅಂತ ಹೇಳಿ ಅಲ್ಲೂ ಕೂಡ ಅರ್ಜಿ ಕೊಟ್ಟು ಮಾತಾಡಿ ಬಂದಿದ್ದೀವಿ. ಇದು ಗಮನದಲ್ಲಿದೆ. ಆಮೇಲೆ ಮೇನ್ ಏನು ಅಂದರೆ, ಈಗ ಎವ್ರಿ ಪಂಚಾಯತ್ನಲ್ಲಿ ನಿಮ್ಮ ಅಮೌಂಟ್ ಇರುತ್ತಲ್ಲ, ನಿಮ್ಮ ಝೋನ್ನಲ್ಲಿ ಬರುವಂತಹ ಕಾಲುವೆಗಳನ್ನು ನೀವು ರೆಗ್ಯುಲರ್ ಆಗಿ ಕ್ಲಿಯರ್ ಮಾಡ್ಕೊತ ಬಂದರೆ ಆ ಸಿಲ್ಟಿ ಅಷ್ಟೊಂದು ಆಗಲ್ಲ, ಆಮೇಲೆ ಗಿಡಗಳು ಅಷ್ಟೊಂದು ಬೆಳೆಯೋದಿಲ್ಲ. ಅವಾಗ ಅಲ್ಲ ನೋಡಿದೆ ನಾನು, ಆ ಪಟ್ಟಿ ನನಗೆ ಕೊಟ್ಟಿದ್ದಾರಲ್ಲ, 5 ಲಕ್ಷ 3 ಲಕ್ಷ ರಾಮಪ್ಪನ ಹೊಲದಿಂದ ಇಲ್ಲಿ ಬರೋಂತಹ ಕಾಲುವೆನಲ್ಲಿ ಇಷ್ಟು ಎತ್ತಿದ್ದೀವಿ ಅಂತ ಎಲ್ಲ ನೀವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲ ಮಾಡಿದ್ದೀರಾ. ಆಯ್ತು, ಈಗ ನೆಕ್ಸ್ಟ್ ಅದನ್ನ ರೆಗ್ಯುಲರ್ ಆಗಿ ಮೇಂಟೆನೆನ್ಸ್, ಒಂದ್ಸಲ ನಾವು ಕ್ಲೀನಾಗಿ ಹೂಳೆತ್ತಿ ಆಮೇಲೆ ಕಾಲುವೆಗಳೆಲ್ಲ ರಿಪೇರಿ ಆದ್ಮೇಲೆ ಅದನ್ನ ಮೇಂಟೆನೆನ್ಸ್ ಮಾಡೋಕ್ಕೆ ಒಂದು ಫಂಡ್ ಅಂತ ಇಟ್ಕೊಂಡ್ಬಿಟ್ರಿ, ರೆಗ್ಯುಲರ್ ಮೇಂಟೈನ್ ಆಗುತ್ತೆ. ಒಂದೇ ಸಲ ನಾವು ಜಾಸ್ತಿ ದುಡ್ಡು ಹಾಕಿ ರೈತರು ಕೂಡ ಬೇಜಾರಾಗುವಂಥ ಒಂದು ಸಮಸ್ಯೆ ಆಗೋದಿಲ್ಲ. ದೊಡ್ಡ ಚಾನಲ್. ಇಷ್ಟೆಲ್ಲ ಹೇಳಿ ಕುಂಬ್ಳೂರಿಗೆ ಬರೋದು ಅಂದರೆ ನನ್ನ ಹರಿಹರ ತವ್ರ ಮನೆ, ಅದೇ ರೀತಿ ಕುಂಬಳೂರು ಕೂಡ ಅಷ್ಟೇ ಆತ್ಮೀಯತೆಯಿಂದ ಇರುವಂತಹ ಊರಿದು. ಮತ್ತು ಇಲ್ಲಿ ಗ್ರಾಮಸ್ಥರು ಕೂಡ ಇನ್ನೊಂದು ಬೇಡಿಕೆ ಇಟ್ಟಿದ್ದಾರೆ, ಹೈಮಾಸ್ಟ್ ಲ್ಯಾಂಪಿನ ಒಂದು ಕೇಳ್ತಾ ಇದ್ದಾರೆ. ಆಮೇಲೆ ಕೊಂಡಜ್ಜಿ ಬಸಪ್ಪ ವೃತ್ತದಲ್ಲಿ ಸುಸಜ್ಜಿತ ಬಸ್ ತಂಗುದಾಣ ಅದು ಮತ್ತು ಹೈಮಾಸ್ಟ್ ಲ್ಯಾಂಪ್, ಇದೆರಡರೂ ಬೇಡಿಕೆ ಇದೆ. ಮತ್ತು ಗ್ರ್ಯಾಂಟ್ಸ್ ಬಂದ ಹಾಗೆ ಅದನ್ನು ಕೂಡ ನಿಮ್ಮ ಊರಿನಲ್ಲಿ ಮಾಡಿಸೋಣ ಅಂತ ಹೇಳಿ ಈಗ 2 ಕಮಿಟಿನಲ್ಲಿ ಮೆಂಬರ್ ಆಗಿದೆ ನಾನು. ಒಂದು ಹೆಲ್ತ್ ಕಮಿಟಿ, ಇನ್ನೊಂದು ಎಜುಕೇಷನ್ ಕಮಿಟಿನಲ್ಲಿ. ಹೆಲ್ತ್ ಕಮಿಟಿನಲ್ಲಿ ಏನಾಗ್ತಾ ಇದೆ ಅಂದರೆ, ಈಗ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಹೊರೆ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಸೊ ಅವರೆಲ್ಲರೂ ಬಂದು ನಮಗೆ CM ಅಥವಾ PM relief fund ಅಂತ ಇರುತ್ತೆ, ಆ ಫಂಡಿಂದ ಬೇಡಿಕೆ ಇಟ್ಕೊಂಡು ಬರ್ತಾರೆ, ನೀವು ಅಮೌಂಟ್ ರಿಲೀಸ್ ಮಾಡಿರಿ ಅಂತ. ನಾವೆಲ್ಲ ಸಭೆ ಸೇರಿದಾಗ ಅದೇ ಚರ್ಚೆ ಆಗುತ್ತೆ. ನಮ್ಮ ಚೇರ್ಮನ್ಗಳು ಕೂಡ ನಾವು ಏನೇ ಚರ್ಚೆ ಮಾಡಿದ ಮೇಲೆ ಮಿನಿಸ್ಟ್ರಿ ಆಫ್ ಹೆಲ್ತ್ ಅಂತ ಇರುತ್ತೆ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್, ಅವರಿಗೆ ಆ ಸಂಬಂಧಪಟ್ಟವರಿಗೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆ ಅಂದರೆ ಸಾರ್ವಜನಿಕರ ಸಮಸ್ಯೆಗಳನ್ನು ನಾವು ಒಂದು ಪಟ್ಟಿ ಮಾಡ್ಕೊಂಡು ಅವ್ರಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ಸಭೆ ಸಮಾರಂಭಗಳಲ್ಲಿ ನಾವು ನಿಮ್ಮ ಜೊತೆ, ಸಾರ್ವಜನಿಕರ ಜೊತೆ ಏನು ಬೇಡಿಕೆಗಳು ಬರ್ತವೆ ಅದನ್ನು ಈ ಕಮಿಟಿನಲ್ಲಿ ಅವ್ರ ಮುಂದೆ ಇಡಲಿಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಸಮಸ್ಯೆಗಳ ಅರಿವಿದೆ, ನಿಮ್ಮ ಜೊತೆ ನಾನು ಕೂಡ ಪ್ರಾಮಾಣಿಕವಾಗಿ ಕೈಲಾದಷ್ಟು ಕೆಲಸ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಕರೆದು ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಕ್ಷೇತ್ರ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮರೇ, ಗುರುಕುಲದ್ದು ಒಂದು ಸ್ಕೂಲ್ ಕಟ್ಟಡದ್ದು.
ಇದು ಓದ್ಬಿಡ್ರಿ ನೀವೇ.
ಇದು ನಮ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಮೇಡಮ್, ಸರ್ಕಾರಿ ಶಾಲೆ HM.
ಒಂದೊಂದು
ಇದು ಎಲ್ಲಿದ್ದು ಬರುತ್ತೆ? ನಮ್ಮೂರ ಶಾಲೆಗೆ ತರಗತಿ ಕೊಠಡಿ ಇದೇನಾ?
ಇದೇ ಶಾಲೆ.
ಆಮೇಲೆ ಅಡುಗೆ ಕೊಠಡಿ, ಇವೆರಡು ಹಾಕಿದ್ದೀರ.
ಅಡುಗೆ ಕೋಣೆ ಇದೆ ನೋಡಿ ಮೇಡಮ್, ಬಿದ್ದೋಗಿದೆ ಎಲ್ಲ.
ಶೌಚಾಲಯ ಚೆನ್ನಾಗಿದೆನಾ?
ಶೌಚಾಲಯ ಒಂದು ಚೆನ್ನಾಗಿದೆ, ಇನ್ನೊಂದು.
ಮಕ್ಕಳು ಎಷ್ಟು ಜನ ಇದ್ದಾರೆ?
ಮಕ್ಕಳು 165 ಮಕ್ಕಳಿದ್ದಾರೆ ಮೇಡಮ್.
160.
ಹಾಂ, ಚೆನ್ನಾಗಿ ಎಲ್ಲ ಚೆನ್ನಾಗಿ ಬರ್ತಿದೆ.
ಚೆನ್ನಾಗಿ ಓದ್ತಾ ಇದ್ದಾರಾ? ರಿಸಲ್ಟ್ ಎಷ್ಟು ಬಂದಿದೆ?
1 to 7 ಮಕ್ಕಳೆಲ್ಲ ಚೆನ್ನಾಗಿ.
100% ಬರ್ತಾ ಇದೆನಾ? 10th ಅಂತೂ ಇಲ್ಲ, 10th ಇರೋ ಕಡೆಗೆ
10th ಇಲ್ಲ, 1 to 7th, 1 to 7th.
7th
10th ಇರೋದು ಅಲ್ಲಿ ರಿಸಲ್ಟ್ ಹೆಂಗಿದೆ?
10th ಆ ಕಡೆ. ಚೆನ್ನಾಗಿದೆ.
10 100% ಇದೆನಾ?
ಹಾಂ, ಇದಾರೆ. 80, 85, 90.
90, 90, 95.
90, 95.
ಇದು ಬಸವ ಗುರುಕುಲದ್ದು ಮೇಡಮ್, ಇದು ರೂಮಿನ.
ಹ್ಞೂ
ಇದನ್ನ ಮನವಿ ಸಲ್ಲಿಸಕ್ಕಂತಂದು ಬರ್ತಿದ್ರು ಮೇಡಮ್ ಅವರೇ.
ಹ್ಞೂ
ಈಗ ಹೀಗೆ ಬಂದಾರಲ್ಲ, ಇಲ್ಲೇ ಕೊಟ್ಟರೆ ಆಯ್ತು ಅಂದು.
ಒಂದು ಫ್ರೀ ಇದ್ರೆ ಗುರುಕುಲಕ್ಕೆ ಹೋಗಿ ಬರ್ಬೇಕು ಮೇಡಮ್, ಬಸವ ಗುರುಕುಲ.
ಇದು ಗೌರ್ಮೆಂಟ್ ಇದು ಆಗುತ್ತಾ?
ಹಾಂ, ಏಡೆಡ್ ಸ್ಕೂಲ್, ಏಡೆಡ್ ಸ್ಕೂಲ್.
ಏಡೆಡ್.
ಹಾಂ, ಏಡೆಡ್ ಸ್ಕೂಲ್.
ಏಡೆಡ್ಗೆ ನಮ್ಮ ಇದು MP ಲ್ಯಾಡ್ಸಿಂದ ಫಂಡ್ ಕೊಡೋಕ್ಕೆ ಬರೋದಿಲ್ಲ.
ಬರ್ತದೆ ಮೇಡಮ್, ಕೊಟ್ಟಿದ್ರಿಂದ
ಹರೀಶ್,
ಸಿದ್ದೇಶಣ್ಣವ್ರು ಕೊಟ್ಟಿದ್ರು ಮೇಡಮ್.
ನಿನ್ನೆನೂ ಒಬ್ರು ಬಂದಿದ್ರು, ನಮ್ಮ ಅದನ್ನೇ CEO ಅವ್ರ ಹತ್ರ ಕನ್ಫರ್ಮ್ ಮಾಡೋಣ ಅಂತ ಹೇಳಿದೆ.
ಮೇಡಮ್, ಹಿಂದೆ ಸಿದ್ದೇಶಣ್ಣವ್ರು ಕೊಡಿದ್ರು ಮೇಡಮ್.
ಚೆಕ್ ಮಾಡ್ಸೋಣಂತೆ, ಚೆಕ್ ಮಾಡ್ಸೋಣ, ಬರುತ್ತೆ ಅಂದರೆ ಮಾಡೋಣ ಅಂತ.
ಬರ್ತದೆ ಮೇಡಮ್, ಕೊಟ್ಟಿದ್ರು, MLC ಅವ್ರು ಕೊಟ್ಟಿದ್ರು, ಸಿದ್ದೇಶಣ್ಣವ್ರು ಕೊಟ್ಟಿದ್ರು
ಸರಿನಾ?
ಕರೀಲ್ಲ ಸಾಹೇಬ್ರನ್ನ, MLC ಇವರು MLA ಹರೀಶಣ್ಣ ಇರೋದಾರ.
ಸರ್.
ಏ ಬರ್ತದಾನಪ್ಪ. ಹಾಂ, ಬರ್ತಮ್ಮ.
ಅಲ್ಲ, ಆಫೀಸರ್ ಕೇಳೋಣಂತೆ.
ಎಲ್ಲ ಬರ್ತೈತಿ ಅವ್ರ ಆಫೀಸರ್ಗಿಂತಲೂ
ಮೇಡಮ್, ಕಾರ್ಯಕ್ರಮ ಅಂತ
ಆಫೀಸರ್ಸ್ಗೆ
ಮೂರು ಒಂದು ಸ್ವಲ್ಪ ಸ್ಕೂಲು ಹಂಗ ನೋಡಿ ಬರಂತ.
ಏನ್ ಬೇಕು ನಿಮಗೆ?
ಸ್ಕೂಲ್ಗೆ ಹೋಗಿ ಬಂದ್ರೆ ಸ್ವಲ್ಪ ನೋಡ್ರಿ, ನಿಮಗೆ ಇದಾಕತ್ ಮೇಡಮ್. ಆ ವಾತಾವರಣ.
ಇನ್ನೊಂದ್ಸಲ ಬರ್ತೀನಿ.
ಅವರಿಗೆ ಸರ್.
ಎಲ್ಲ ಮೀಟಿಂಗ್ಗಳೆಲ್ಲ ಪ್ಲ್ಯಾನ್ ಮಾಡೈತಿ.
ನೋಡಿ ಬರೋಣ. ಒಂದೇ ನಿಮಿಷ, ಅದೇನು ಭಾಳ ಹೊತ್ತು ಮಾಡೋ
ಒಂದೇ ನಿಮಿಷ ಮೇಡಮ್, ಅಲ್ಲಿ ವಾತಾವರಣ ನೋಡಿ ನಿಮಗೆ ಬರ್ತದೆ ಮೇಡಮ್. ಅಲ್ಲಿ
ಇದಿಷ್ಟು
ಭಾಳ ಹೊತ್ತು ಬೇಡ ಬೇಡ ಮನೆ.
ಅಲ್ಲಿ ವಾತಾವರಣ ನೋಡಿ ನಿಮಗೆ ಬರ್ತದೆ.
ಸರಿ ಮಾಡಿ.
ಭಾಳ ಹೊತ್ತು ಬೇಡ ಬೇಡ.
ಒಂದು ನಿಮಿಷ ಹೋಗಿ ಬರ್ರಿ.
ಬೇರೆನಾ ಅದೇನಾ ಇದು?
ನಾನು ನಿಟ್ಟೂರಿಂದ. ಒಂದು 70 ವರ್ಷ ಆಯ್ತು ಈ ಏರಿಯಾ ಡೆವಲಪ್ಮೆಂಟ್ ಆಗಿಲ್ಲ ಮೇಡಮ್.
ರಸ್ತೆ ಮತ್ತು ಚರಂಡಿನ, ಇಂದಿರಾ ಬಡಾವಣೆ, ನಿಟ್ಟೂರು ಗ್ರಾಮ.
ಹ್ಞೂ ಮೇಡಮ್. ಪೂರ್ತಿ ಗಲೀಜಾಗುತ್ತೆ ಮೇಡಮ್ ಮಳೆ ಬಂದರೆ.
ಮಳೆ ಬಂದರೆ ಇಷ್ಟೊಂದು.
ಇಷ್ಟೆಲ್ಲ ಚಪ್ಪಟೆ.
ಬಿಲ್ಡಿಂಗಿಗಪ್ಪ.
ಸಣ್ಣ ಪುಟ್ಟ ಗ್ರ್ಯಾಂಟ್ಸ್ ಆದ್ರೆ ಆಗುತ್ತೆ.
ಅಪ್ಲಿಕೇಶನ್.
ಮೊನ್ನೆ DP ಒಂದು 5 ಲಕ್ಷ ಹಾಕಿದ್ರು.